ಚಿತ್ರದುರ್ಗ ಜಿಲ್ಲೆಯಲ್ಲಿ ನಿನ್ನೆ ಆಯೋಜಿಸಿದ್ದ ಕಾಂಗ್ರೆಸ್ ಅಲ್ಪಸಂಖ್ಯಾತ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯನ್ನು ಸಚಿವ ಜಮೀರ್ ಅಹಮದ್ ಖಾನ್ ಉದ್ಘಾಟಿಸಿದರು. ಸಭೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಂಕೆ ತಾಜ್ಪೀರ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಗೀತಾ ನಂದಿನಿಗೌಡ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಬಯಸ್ತೀನಿ. ಇದೇ ರೀತಿ ಸ್ವಾಗತವನ್ನು ಕೊಡಿಸ್ತೇನೆ. ಇದೇ ರೀತಿ.
ಬಳಿಕ ಜಮೀರ್ ಅಹಮದ್ ಖಾನ್, ಲೋಕಸಭಾ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಬೇಕು. ರಾಜ್ಯದಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲ್ಲುವ ನಿರೀಕ್ಷೆಯಿದೆ. ಕೇಂದ್ರದಲ್ಲಿ ಸರ್ಕಾರ ರಚಿಸಲು ಕಾಂಗ್ರೆಸ್ಗೆ ಎಲ್ಲರ ಸಹಕಾರ ಅತ್ಯಗತ್ಯ ಎಂದರು.
ಜಮೀರ್ ಅಹಮದ್ ಖಾನ್ ಹಮಾರೆ ಚಿತ್ರದುರ್ಗ 1 ಗಂಟೆ ಬಂದು ಹೋಗಿದ್ದಾನ. ಜಮೀರ್ ಅಹಮದ್ ಖಾನ್ ಒಂದು 10 ನಿಮಿಷ 15 ನಿಮಿಷ ಭಾಷಣ ಮಾಡಿದ್ರು. ಮುಸಲ್ಮಾನರು ಒಂದ್ ಸೈಡ್ ಓಟ್ ಕೊಟ್ಟು 20% ಜಾಸ್ತಿ ಓಟ್ ಡಾಲೆ बोले तो जमीर अहमद खान को तुम्हें ताकत बन चुका। ये बात बोल की तो जाको जमीर अहमद खान आपको खाली 15-20 मिनट बात करे सो।
ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನ ಗಳಿಸಲಿದೆ. ಚಿತ್ರದುರ್ಗ ಕ್ಷೇತ್ರದಲ್ಲಿ ಬಿಎನ್ ಚಂದ್ರಪ್ಪ ಜಯ ಸಾಧಿಸಲಿದ್ದಾರೆ ಎಂದು ಹೇಳಿದರು.
ಬಹಳಷ್ಟು ಸಂತೋಷ ತಂದಿದೆ. ದಯಮಾಡಿ ನೀವು ನಾನು ತಮ್ಮೆಲ್ಲ ಮನವಿ ಮಾಡಿಕೊಳ್ತೇನೆ. 2023 ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಈ ಜಿಲ್ಲೆಯ ಎಲ್ಲ ಮುತುವರ್ಜಿಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಸಾಕಷ್ಟು ಕಾರಣೀಭೂತರಾಗಿ ಸಹಾಯವನ್ನು ಮಾಡಿದ್ರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲೂ ಸಹ ಇದೇ ರೀತಿ ಹೆಚ್ಚಿನ, ಯಾಕಂದ್ರೆ ಇವತ್ತು ಬಿಜೆಪಿಯನ್ನ ಈ ರಾಜ್ಯದಲ್ಲಿ ನಾವು ಸೋಲಿಸಲೇಬೇಕು.